Rahul ಗಾಂಧಿಗೆ ಕಸದ ಬುಟ್ಟಿ ಬಗ್ಗೆ ಸಾಕಷ್ಟು ಅನುಭವವಿದೆ. acharya pramod krishnam ಮತ್ತೆ ವಾಗ್ದಾಳಿ. 13ರಿಂದ 14 ವರ್ಷಗಳಿಂದ Congress ಪಕ್ಷವನ್ನ ಕಸದ ಬುಟ್ಟಿಗೆ ಎಸೆದಿರುವ ರಾಗ. ಬಿಜೆಪಿ ಸರ್ಕಾರದಿಂದ ಅಗ್ನಿವೀರ್ ಯೋಜನೆಯನ್ನು ಘೋಷಣೆ ಆಗಿತ್ತು. ಈ ಒಂದು ಯೋಜನೆಯನ್ನ ರದ್ದುಗೊಳಿಸ್ತೀವಿ, ಅದನ್ನ ಕಸದ ಬುಟ್ಟಿಗೆ ಎಸಿತೀವಿ ಅಂತ rahul gandhi ಅವರು ಪದೇ ಪದೇ ಉಚ್ಚಾರ ಮಾಡ್ತಾನೆ ಬಂದಿದ್ದಾರೆ. ಇನ್ನು ಈ ವಿಚಾರಕ್ಕೆ ಕುರಿತಂತೆ ಕಿಡಿಕಾರಿರುವಂತಹ ಪ್ರಮೋದ್ ಕೃಷ್ಣಂ ರವರು, ಇವರು ಕೂಡ ಮುಂಚೆ Congressನಲ್ಲೇ ಇದ್ದಂತವರು. ಇತ್ತೀಚೆಗೆ ಅವರು Congressನ ಪ್ರಾಥಮಿಕ ಸದಸ್ಯತ್ವಕ್ಕೆ ಮತ್ತು Congressಗೆ ರಾಜೀನಾಮೆಯನ್ನ ಕೊಡ್ತಾರೆ. ಇದಾದ ಬಳಿಕ ಸಾಕಷ್ಟು ಬಾರಿ rahul gandhi ಅವರ ವಿರುದ್ಧ ಮತ್ತು Congress ಪಕ್ಷದ ವಿರುದ್ಧ ಟೀಕಾ ಪ್ರಹಾರವನ್ನ ಸಹ ಮಾಡಿದ್ದಾರೆ. ಈಗ ಅವರು rahul gandhi ಅವರ ಈ ಹೇಳಿಕೆ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು ವಾಗ್ದಾಳಿಯನ್ನ ನಡೆಸಿದ್ದಾರೆ. rahul gandhi ಅವರಿಗೂ ಮತ್ತು ಕಸದ ಬುಟ್ಟಿಗೂ ಒಳ್ಳೆಯ ಸಂಬಂಧ ಇದೆ, ಅಂದ್ರೆ ಒಳ್ಳೆಯ ಅನುಭವ ಇದೆ ಕಸದ ಬುಟ್ಟಿ ಬಗ್ಗೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ acharya pramod krishnam ರವರು. Congress ಮಾಜಿ ನಾಯಕ acharya pramod krishnam ಅವರು ಹೇಳೋ ಪ್ರಕಾರ rahul gandhi ಬಗ್ಗೆ ಸಾಕಷ್ಟು ಮಾತುಗಳನ್ನಾಡಿದ್ದಾರೆ. ಏನಂತ, ಕಳೆದ 13-14 ವರ್ಷಗಳಲ್ಲಿ Congress ಪಕ್ಷವನ್ನ ಕಸದ ಬುಟ್ಟಿಗೆ ಎಸೆದಿರುವ rahul gandhi ಅವರಿಗೆ ಸಾಕಷ್ಟು ಅನುಭವ ಇದೆ ಅಂತ ಅವರು ಕಿಡಿಕಾರಿದ್ದಾರೆ. ತಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಅಗ್ನಿವೀರ ಯೋಜನೆಯನ್ನ ಕಸದ ಬುಟ್ಟಿಗೆ ಎಸೆಯುವುದಾಗಿ rahul gandhi ನಿರಂತರವಾಗಿ ಹೇಳ್ತಾ ಇದ್ದಾರೆ. ಈ ಹೇಳಿಕೆಗೆ ಪ್ರತಿಕ್ರಿಯಿಸಿದ acharya pramod krishnam ಅವರು, rahul gandhi ಅವರಿಗೆ ಕಸದ ತೊಟ್ಟೆಗಳಲ್ಲಿ ಸಾಕಷ್ಟು ಅನುಭವ ಇದೆ. ಮನಮೋಹನ್ ಜಿ ಅವರ ಸುಗ್ರೀವಾಜ್ಞೆಯನ್ನ ಹರಿದು ಕಸದ ಬುಟ್ಟಿಗೆ ಎಸೆದಿದ್ರು. ಅವರು 13ರಿಂದ 14 ವರ್ಷಗಳಿಂದ ಇಡೀ Congress ಅನ್ನ ಕಸದ ಬುಟ್ಟಿಗೆ ಎಸೆದ್ರು ಅಂತ ಹೇಳಿದ್ದಾರೆ. ಇನ್ನು ಸೋನಿಯಾ, ರಾಜೀವ್, ಇಂದಿರಾ ಅವರ ಜೊತೆಗಿದ್ದ Congress ಅನ್ನ ಕೂಡ Congressನ ದೊಡ್ಡ ದೊಡ್ಡ ನಾಯಕರನ್ನ ಕಸದ ಬುಟ್ಟಿಗೆ ಎಸೆಯಲಾಯಿತು. rahul gandhi ಅವರೇ, ಧೈರ್ಯ ಇದ್ರೆ ಈ ದೇಶವನ್ನ ಕಸದ ಬುಟ್ಟಿಗೆ ಎಸೆಯಿರಿ, ಅವರೇ ಕಸದ ಒಡೆಯ, ಅವರು ಯಾರನ್ನೂ ಕಸದ ಬುಟ್ಟಿಗೆ ಎಸೆಯಬಹುದು ಅಂತ ಅವರು ತುಂಬಾ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಅಲ್ಲದೆ ಅವರು ಸನಾತನವನ್ನ ಕಸದ ಬುಟ್ಟಿಗೆ ಎಸೆಯಲು ಬಯಸುತ್ತಾರೆ ಅಂತ rahul gandhi ವಿರುದ್ಧ ಆಚಾರ್ಯರು ತೀವ್ರ ವಾಗ್ದಾಳಿ ನಡೆಸಿದ್ರು.